Kannada ಕಿರುತೆರೆಯ ಜನಪ್ರಿಯ ನಟಿ Siri Bigg Boss reality show ನಂತರ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನು ಗಳಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಮದುವೆಯ ಬಗ್ಗೆ ಸಣ್ಣ ಪುಟ್ಟ ಅಭಿಪ್ರಾಯ ಹಂಚಿಕೊಂಡಿದ್ದ ಸಿರಿ ಹೊರಬರುತ್ತಿದ್ದಂತೆ ಸೈಲೆಂಟ್ ಆಗಿ ಮದುವೆ ಮಾಡಿಕೊಂಡಿದ್ದಾರೆ. ದಿಢೀರ್ ಅಂತ ನಿರ್ಧಾರ ಬದಲಿಸಲು ಕಾರಣವೇನು ಮತ್ತು ಈಗಿನ ಯುವತಿಯರಿಗೆ ಮದುವೆಯ ಬಗ್ಗೆ ಕೊಟ್ಟ ಸಲಹೆ ಏನು ಗೊತ್ತಾ? ಇನ್ನು ಮದುವೆಯ ಬಗ್ಗೆ ಸಿರಿ ಏನು ಹೇಳಿದ್ದಾರೆ ಗೊತ್ತಾ? ನಾನು ಯಾವತ್ತೂ ಮದುವೆ ಬೇಡ ಅಂದುಕೊಂಡಿರಲಿಲ್ಲ. ನನ್ನ ಅರ್ಥ ಮಾಡಿಕೊಳ್ಳುವವರು ಸಿಕ್ಕರೆ ಸಾಕು ಎಂದುಕೊಂಡಿದ್ದೆ. ನಾನು ಮದುವೆಯ ವಿರುದ್ಧವೂ ಅಲ್ಲ. ಇನ್ನು ನನ್ನ ಹಣೆಬರಹದಲ್ಲಿ ಈಗ ಮದುವೆಯಾಗಬೇಕು ಅಂತ ಬರೆದಿತ್ತು ಅಂತ ಕಾಣಿಸುತ್ತೆ. ಮನೆಯಲ್ಲಿ ಎಷ್ಟೇ ಪ್ರಯತ್ನ ಮಾಡಿದರೂ ಆದರೆ ಈಗ ಕಾಲ ಕೂಡಿ ಬಂದಿದೆ ಅಷ್ಟೇ. ಮದುವೆ ಬೇಗ ಆಗಿ ಏನಾದರೂ ಸಮಸ್ಯೆ ಮಾಡಿಕೊಳ್ಳುವುದಕ್ಕಿಂತ ನಾನು ರೆಡಿ ಇದ್ದೀನಿ ಎಂದು ರೆಡಿ ಆದ ಮೇಲೆ ಮದುವೆಯಾಗೋದು ಸರಿ. ಯಾರಿಗಾದರೂ ಇದು ದೊಡ್ಡ ನಿರ್ಧಾರ. ನನಗೆ ನನ್ನ ಪತಿ ಬದುಕು ಸೀರಿಯಲ್ನಿಂದ ಪರಿಚಯ ಆದರು. ಇಬ್ಬರು ಸ್ನೇಹಿತರಾದೆವು. ಮತ್ತೆ ವರ್ಷಗಳ ನಂತರ ಟಚ್ನಲ್ಲಿ ಬಂದೆವು. ನಂತರ ಇಬ್ಬರು ಮದುವೆಯಾಗೋಣ ಎಂದು ನಿರ್ಧಾರ ಮಾಡಿದೆವು. ಈಗಲೂ ಫ್ರೆಂಡ್ ಜೊತೆಗೆ ಇದ್ದೀನಿ ಎಂದು ಅನಿಸುತ್ತದೆ. ಇಬ್ಬರಲ್ಲೂ ಪ್ರಪೋಸ್ ಏನೂ ಆಗಿಲ್ಲ. ಮಾತುಕತೆ ಆಯ್ತು, ಹಾಗೆ ಮದುವೆ ಆದೆವು ಎಂದು ಹೇಳಿದ್ದಾರೆ ಸಿರಿ.